ಸುಮಾರು ದಿನದಿಂದ ನನಗೆ ಕಮೆಂಟ್ಸ್ ಬರ್ತಾ ಇದೆ, ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಬೇಕು, ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಮಾಡಿಕೊಡಿ ಹೇಮಾ ಅಂತ. ಸುಮಾರು ಒಂದು ಒಂದು ಇಪ್ಪತ್ತು ದಿನದಿಂದ ನಂಗೆ ಕಮೆಂಟ್ಸ್ ಬರ್ತಿದೆ ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಮಾಡಿ ಅಂತ. Without any side effects, organic products use ಮಾಡಿಕೊಂಡು ನಾನಿವತ್ತು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಈ ಅದ್ಭುತವಾದ ಕ್ರೀಮ್ನ ನೋಡಿ ಈ ಥರ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಒಂದು ಹತ್ತು ದಿನ ಇಟ್ಕೊಳ್ಬೋದು. ನೋಡಿ, ನಾನು ತಂದಿದ್ದು ಸ್ಕಿನ್ ವೈಟ್ನಿಂಗ್ ಕ್ರೀಮ್. ಇದು ಎಲ್ಲ ವಯಸ್ಸಿನವರು ಹಾಕ್ಕೊಳ್ಬೋದು, ಚಿಕ್ಕ ಮಕ್ಕಳಿಂದ ಹಿಡಿದು ಅಂದರೆ above some eight eight years ಅಂತ ಇಟ್ಕೊಳ್ಳಿ, ಟೆನ್ ಇಯರ್ಸ್ ಇಂದ ಹಿಡಿದು ಏನೂ ಸೈಡ್ ಎಫೆಕ್ಟ್ ಇಲ್ಲ. ಇದಕ್ಕೆ ನಾನು ಬಳಸಿರೋದು ಎಲ್ಲ ಅಡುಗೆ ಮನೇಲಿ ಸಿಗೋಂಥ ಪದಾರ್ಥಗಳು. ಒಂದೇ ಒಂದು ಅದರಲ್ಲಿ ನಾನು ಬಳಸಿರೋದು ಒಂದು ಪ್ಲ್ಯಾಂಟ್, ಒಂದು ಗಿಡದ ಮೂಲಿಕೆ ಹಾಕಿದ್ದೀನಿ. So welcome to my channel. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ಇವತ್ತೇ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಇದನ್ನು ಮುಖಕ್ಕೆ ಹಚ್ಚಿ ಯಾವ ರೀತಿ ಬರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಿನಕ್ಕೆ ಎರಡು ಸಲ ಉಪಯೋಗಿಸಿ, ಮೂರು ಸಲ ಉಪಯೋಗಿಸಿ, ಏನೂ ಆಗಲ್ಲ. ಇದರಲ್ಲಿ ಬಳಸಿರೋದು ಮೂರೇ ಮೂರು ಪದಾರ್ಥಗಳು, ಓಕೆನಾ? ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಎಲ್ಲ ಕೇಳ್ತಾ ಇದ್ರು ನನಗೆ, ಹೇಮಾ ನಮಗೆ ಕತ್ತಲಿ ಮತ್ತು ಬ್ಯಾಕ್ ಸೈಡ್ ಡೀಪ್ ಬ್ಲೌಸ್ ಹಾಕ್ತೀವಿ, ಅಲ್ಲೆಲ್ಲ ಕಪ್ಪಗಾಗೋಗಿರುತ್ತೆ. ಸೊ ಯಾವುದಾದ್ರೂ ಒಂದು ಕ್ರೀಮ್ ಹೇಳಿ ಹೇಮಾ, ಬ್ಲೀಚಿಂಗ್ ಕ್ರೀಮ್ ಥರ ಇರಬೇಕು. ಬ್ಲೀಚಿಂಗ್ ಕ್ರೀಮ್ ಅಂದರೆ ನೋ ಕೆಮಿಕಲ್ಸ್, ನೋ ಕೆಮಿಕಲ್ಸ್, ನಿಂಬೆಹಣ್ಣು ರಸನೂ ಆ್ಯಡ್ ಮಾಡಿಲ್ಲ, ಟೊಮೆಟೊನೂ ಆ್ಯಡ್ ಮಾಡಿಲ್ಲ, ಓಕೆನಾ? ಇನ್ಸ್ಟೆಂಟ್ ಬ್ಲೀಚಿಂಗ್ ಏಜೆಂಟ್ನ ನಾನಿವತ್ತು ಈ ವಿಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆ ಫೇಸ್ ಬ್ಲೀಚಿಂಗ್ ಮಾಡೋ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಏನು ಹೇಮಾ ಬ್ಲೀಚಿಂಗ್ ಅಂತಿದ್ದಾಳೆ, ಅವಳೇ ಹೇಳ್ತಿದ್ದಲ್ಲ ಬ್ಲೀಚಿಂಗ್ ಹಾಕಬಾರ್ದು ಅಂದರೆ, ಎಸ್ ಬ್ಲೀಚಿಂಗ್ ಮಾಡ್ಕೊಳ್ಳಿ ಅಂತ ನಾನೇ ಹೇಳ್ತಾ ಇದ್ದೀನಿ. ಅಂಥ ಪದಾರ್ಥಗಳು ಇವತ್ತಿನ ವೀಡಿಯೋಲಿದೆ, ಓಕೆನಾ? ಇದಕ್ಕೆ ಯಾರೂ ಸೈಡ್ ಎಫೆಕ್ಟ್ ಇರಲ್ಲ ಅಂತ ಅಂದ್ಕೊಳ್ತೀನಿ. ಫಸ್ಟು ಇದು ಯಾವ ರೀತಿ ಮಾಡಿದೆ ಅಂತ ಇವತ್ತಿನ ವೀಡಿಯೋ ನೋಡ್ಕೊಂಬನ್ನಿ. ಇವತ್ತು ವೀಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋ. ಫ್ರೆಂಡ್ಸ್, ಇಲ್ಲಿ ನೀವು ಇಡ್ಲಿ ದೋಸೆಗೆಲ್ಲ ಹಾಕ್ತೀರಲ್ಲ ಉದ್ದಿನಬೇಳೆ, ಅದೇ ಉದ್ದಿನಬೇಳೆ ನೋಡಿ, ಅದೇ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಅದು ಒಂದು ಒಂದು ಚಮಚ ಅಂದ್ಕೊಳ್ಳಿ, ಓಕೆನಾ? ಮತ್ತು ಒಂದು ನಾಲ್ಕರಿಂದ ಐದು ಬಾದಾಮಿನ ಹಾಲಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ ಒಂದು ಅರ್ಧ ಗಂಟೆ. ಇಲ್ಲ ಹೇಮಾ ನಮ್ಗೆ ಟೈಮ್ ಇದೆ ಪರವಾಗಿಲ್ಲ ಅಂತನ್ನೋರು ಒಂದು ಒನ್ ಅವರ್ ಮೇಲೆ ಎಷ್ಟು ಹೊತ್ತಾದರೂ ನೆನೆ ಹಾಕ್ಕೊಳ್ಳಿ. ಟೈಮ್ ಇಲ್ಲ ಅನ್ನೋರು ಒಂದು ಅರ್ಧ ಗಂಟೆ ಹಾಲಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಕಾಫಿ ಟೀ ಮಾಡ್ತೀವಲ್ಲ ಅದೇ ಹಾಲಲ್ಲಿ ಉದ್ದಿನಬೇಳೆ ಮತ್ತು ಬಾದಾಮಿ ಇದನ್ನು ಫಸ್ಟು ರುಬ್ಕೊಳ್ತೀನಿ, ಓಕೆನಾ? ಇದನ್ನು ತೆಗೆದು ಪಕ್ಕಕ್ಕೆ ಇಟ್ಬಿಟ್ಟು ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಈ ಮಿಕ್ಸಿ ಜಾರ್ಗೆ ನೋಡಿ ಬಾದಾಮಿ ಬೇಕಾದ್ರೆ ಸಿಪ್ಪೆ ತಕ್ಕೊಳ್ಳಿ, ಅದು ನಿಮ್ಮ ಇಷ್ಟ. ನಾನು ಸಿಪ್ಪೆ ತೆಗಿಯಲ್ಲ, ಯಾಕಂದರೆ ಸಿಪ್ಪೆಯಲ್ಲೂ ನ್ಯೂಟ್ರಿಷನು ಮಿನರಲ್ಸು ಜಾಸ್ತಿ ಇದೆ. ಕೆಲವರು ಸಿಪ್ಪೆ ತೆಗಿತಾರೆ. ನಾವು ಹೇಮಾ ನಾವು ಏನೇನೋ ಕ್ರೀಮ್ ಹಾಕ್ಬಿಟ್ಟಿದ್ದೀವಿ ಹೇಮಾ, ಹಾಂ ಬೆಳ್ಳಗೆ ಹಾಕ್ತಾನೇ ಇಲ್ಲ ನಮ್ಮ ಸ್ಕಿನ್ನು. ಕುತ್ತಿಗೆ ಹತ್ರ ಎಲ್ಲ ಕಪ್ಪಗಿದೆ, ಮುಖ ಬೆಳ್ಳಗಿದೆ, ಕತ್ತೆಲ್ಲ ಕಪ್ಪಗಿದೆ. ಹಾಂ ನಾವು ಡೀಪ್ ಬ್ಲೌಸ್ ಹಾಕ್ತೀವಿ. ನನಗೆ ಸುಮಾರು ಕಮೆಂಟ್ಸ್ ಬರ್ತಿತ್ತು, ನಾವು ಡೀಪ್ ಬ್ಲೌಸ್ ಹಾಕ್ತೀವಿ ಹೇಮಾ, ಫುಲ್ಲು ಬ್ಯಾಕ್ ಸೈಡ್ ಎಲ್ಲ ಕಪ್ಪು ಕಪ್ಪು ಕಾಣುತ್ತೆ, ಚೆನ್ನಾಗಿ ಕಾಣಲ್ಲ ಅಂಥವ್ರಿಗೆ ಆಮೇಲೆ ನಾವು ಸ್ವಲ್ಪ ಸ್ಕಿನ್ ಟೋನ್ ಕಪ್ಪುಗಿದ್ದೀವಿ ಹೇಮ, ಸ್ವಲ್ಪ ಬೆಳ್ಳಕ್ಕೆ ಹಾಕಬೇಕು ಅನ್ನೋರಿಗೆ ಇವತ್ತಿನ ರೆಮಿಡಿ. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಆ ನೆನೆಸ್ಕೊಂಡಿದ್ವಲ್ಲ ಅದೇ ಹಾಲು ಹಾಕ್ಕೊಳ್ಳೋಣ. ನೋಡಿ, ಹಾಲಿನ ಕಲರು ಚೇಂಜ್ ಆಗಿದೆ. ನಾನು ಸುಮಾರು ಒನ್ ಅವರ್ ನೆನೆಸಿದೆ, ನಿಮ್ಮ ಟ ಮಿನಿಮಮ್ ಅರ್ಧ ಗಂಟೆ ಆಯಿತಾ. ಒಂದು ಸ್ವಲ್ಪ ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಹಸಿ ಆಲೂಗೆಡ್ಡೆ. ಇದನ್ನು ನಾನು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಓಕೆ, ಒಂದು ಸಲ ರುಬ್ಕೊಂಡಾಗ ನಮಗೆ ಸ್ವಲ್ಪ ತರ್ತರಿಯಾಗಿ ಫೀಲ್ ಆಗುತ್ತೆ. ಈ ಥರ ನೋಡಿ, ಈ ಥರ ಫೀಲ್ ಆಗುತ್ತೆ. ಒಂದು ನಿಮಿಷ ನಿಮ್ಮ ಕನ್ಸಿಸ್ಟೆನ್ಸಿ ತೋರಿಸ್ತೀನಿ ನೋಡಿ, ಈ ಥರ. ಈ ಟೈಮಲ್ಲಿ ನೋಡಿ, ಈ ಟೈಮಲ್ಲಿ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ತೀನಿ. ಅಲ್ಲಿ ಎಷ್ಟಿಟ್ಟಿದ್ದು ನಾವು ಹಾಲು ಸುಮಾರು ಬಂದು ಈ ಚಮಚದಲ್ಲಿ ಒಂದು ಆರರಿಂದ ಏಳು ಚಮಚ, ಎರಡು ಚಮಚ ಉದ್ದಿನ ಬೇಳೆಗೆ ಒಂದು ಏಳು ಚಮಚ ಹಾಲು ನೋಡ್ಕೊಳ್ಳಿ ಇದನ್ನು. ಓಕೆನಾ? ಇವಾಗ ಇದನ್ನು ರುಬ್ಕೊಳ್ತೀನಿ. ನಾ ಹೇಳಿದ್ನಲ್ಲ, ಹಾಲು ವೇಸ್ಟ್ ಆಗಲ್ಲ ಫ್ರೆಂಡ್ಸ್. ನೋಡಿ, ಇದನ್ನು ಹತ್ತು ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಫ್ರಿಜ್ಜಲ್ಲಿ. ಓಕೆನಾ? ಯಾಕಂದರೆ ಹಾಲು ಹಾಕಿ ನೆನೆ ಹಾಕಿದ್ದೀವಿ. ಯಾವುದು ಸೈಡ್ ಎಫೆಕ್ಟ್ ಇಲ್ಲ ಇದರಲ್ಲಿ. ಆಲೂಗೆಡ್ಡೆ ಆಗಲ್ಲ, ಉದ್ದಿನಬೇಳೆ ಆಗಲ್ಲ, ಹಾಲು ಆಗಲ್ಲ ಅನ್ನೋರೇ ಇಲ್ಲ ಅಲ್ಲ. ನೆಕ್ಸ್ಟ್ ಪ್ರೊಸೀಜರ್ ಹೇಳ್ತೀನಿ. ಚಿಪ್ ತೊಗೊಂಡಿದ್ದೀನಿ, ಅಥವಾ ನಿಮ್ಮ ಹತ್ರ ಮಲ್ಬಟ್ಟೆ ಇದ್ದರೆ ಮಲ್ಬಟ್ಟೆ ತೊಗೊಳ್ಳಿ. ನಾನೊಂದು ಕರ್ಚಿಪ್ ತೊಗೊಂಡಿದ್ದೀನಿ. ಕರ್ಚೀಫಲ್ಲಿ ಇದನ್ನು ಸೋರ್ಲಾಕ್ಕೊಳ್ತೀನಿ. ಯಾಕೆ ಅಂದರೆ ಈ ರೆಸಿಡ್ಯೂ ಏನು ಬರುತ್ತೋ ಕರ್ಚೀಫ್ ಒಳಗೆ ಅದನ್ನು ಸ್ಕ್ರಬ್ಬಾಗಿ ಯೂಸ್ ಮಾಡ್ಬೋದು. ನೋಡಿ, ಸಿಪ್ಪೆ ಕೆಲವರು ಸಿಪ್ಪೆ ತೆಗಿತಾರೆ, ನಾನು ಸಿಪ್ಪೆ ತೆಗಿಬೇಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಲಾಟ್ ಆಫ್ ನ್ಯೂಟ್ರಿಷನ್ಸ್ ಇದೆ ನಮ್ಮ ಬಾದಾಮಿ ಸಿಪ್ಪೆಯಲ್ಲಿ. ನಾ ಹೇಳ್ತಾರೆ ಕೆಲವರು ಬಾದಾಮಿ ನೆನೆಸ್ಬಿಟ್ಟು ತಿಂತಾರೆ, ಅವಾಗ ಸಿಪ್ಪೆ ತೆಗಿತಾರೆ. ಇಂಟೇಕಿಗೆ ಪರವಾಗಿಲ್ಲ, ನಾವು ಔಟ ಅಪ್ಲಿಕೇಶನ್ಗೆ ಸ್ಕಿನ್ ಇರಲಿ, ಒಂಚೂರು ವೇಸ್ಟ್ ಮಾಡೋದು ಬೇಡ. ಇವಾಗ ನನಗೆ ಇದ್ರದ್ದು ಗಟ್ಟಿ ರಸ ಬೇಕು. ಓಕೆನಾ? ಇದ್ರದ್ದು ರಸ ತಕ್ಕೊತೀನಿ ನಾನು. ನೋಡಿ, ನಿಮ್ಗೆ ಗೊತ್ತಾಗ್ತಿದೆಯಲ್ಲ, ಕೆಲವರು ಅದಕ್ಕೂ ಏನಾದ್ರು ಇದು ಹೇಳ್ಬಿಡ್ತಾರೆ, ಅದಕ್ಕೆ ತೋರಿಸ್ತಾ ಇದ್ದೀನಿ ಅವ್ರಿಗೆ. ಫೈನ್ ಕನ್ಸಿಸ್ಟೆನ್ಸಿ ಬೇಕು ನನಗೆ. ನಾನು ಕ್ರೀಮ್, ಸ್ಕಿನ್ ವೈಟ್ನಿಂಗ್ ಕ್ರೀಮ್ ಹೇಳಿದೆ ಅಲ್ವಾ, ಮಲ್ಬಟ್ಟೆ ಇದ್ದರೆ ಮಲ್ಬಟ್ಟೆಲೂ ಮಾಡ್ಕೊಳ್ಳಿ. ಇದನ್ನೇ ಸ್ಕ್ರಬ್ಬಾಗಿ ಯೂಸ್ ಮಾಡ್ತೀನಿ, ಇದೇನು ವೇಸ್ಟ್ ಆಗೋಲ್ಲ. ಮತ್ತೆ ಇದಕ್ಕೆ ಹಾಲು ಹಾಕಿ ಮಾಡ್ಬೋದಾ ಹೇಮ ಅಂದರೆ ಮಾಡೋಕ್ಕೆ ಹೋಗ್ಬೇಡಿ, ಒಂದೇ ಸಲನೇ ಬರೋದು ಕ್ರೀಮ್ ಏನಿದೆಯೋ ಅದು. ನೋಡಿ, ಎಷ್ಟಾಗುತ್ತೋ ಅಷ್ಟು ಬಲ ಹಾಕ್ಬಿಟ್ಟು ರಸ ತಕ್ಕೊಳ್ಳೋಣ.
ನಿಮ್ಗೆ ಇದುವರೆಗೂ ಯೂಟ್ಯೂಬಲ್ಲಿ ಯಾರೂ ತೋರಿಸಿಲ್ಲ, ಯಾಕಂದರೆ ಇದೆಲ್ಲ ನ್ಯಾಚುರಲಾಗಿ ಮಾಡೋದು ನಾವು. ಓಕೆ, ನಾನು ಎಷ್ಟು ಬೇಕೋ ಅಷ್ಟು ತಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ನೋಡಿ ಎಷ್ಟು ನೈಸಾಗಿದೆ ನೋಡಿ. ಇದಕ್ಕೆ ನಾನು ನಮ್ಮ ಅಲೋವೆರಾ ಜೆಲ್ ಹಾಕ್ತಾಯಿದ್ದೀನಿ. ಓಕೆನಾ? ಹತ್ತು ದಿನ ಸ್ಟೋರ್ ಮಾಡ್ಕೊಳ್ಬೋದು ಸ್ಕಿನ್ ವೈಟ್ನಿಂಗ್ ಕ್ರೀಮು. ನೋಡಿ, ಅದರಲ್ಲಿ ಬಾದಾಮಿ ಇದೆ, ಉದ್ದಿನ ಬೇಳೆಯಲ್ಲಿ ಬ್ಲೀಚಿಂಗ್ ಏಜೆಂಟ್ ಇದೆ. ನೋಡಿ, ನಾನು ಫೇಸ್ ಮೇಲೆ ಅಪ್ಲೈ ಮಾಡಿ ತೋರಿಸ್ತೀನಿ ನಿಮಗೀಗ. ಬನ್ನಿ, ಫೇಸ್ ಮೇಲೆ ಅಪ್ಲೈ ಮಾಡಿ ಇದ್ರ ಮಸಾಜ್ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಮುಖಕ್ಕೆ ಹಾಕಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇನ್ಸ್ಟೆಂಟ್ ಬ್ಲೀಚು, ಇದನ್ನು ಯಾವಾಗ ಬೇಕಾದ್ರೂ ನೀವು ಬಳಸ್ಬೋದು. ಇದು ಕ್ರೀಮು ಹಾಕಿ ಸಹ ಬಿಟ್ಬಿಡ್ಬೋದು ಮುಖದಲ್ಲಿ, ಏನೂ ಆಗಲ್ಲ, ಅದೇ ಅಬ್ಸರ್ವ್ ಆಗುತ್ತೆ. ಮುಖದಲ್ಲಿ ಹೆಂಗೆ ಎಳ್ಕೊಂಡಿದೆ ನೋಡಿ. ಬಿಟ್ಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ನೀಟಾಗಿ ಮುಖ ವಾಶ್ ಮಾಡ್ಬೋದು. ನೋಡಿ, ಕ್ರೀಮ್ ಹೆಂಗೆ ಎಳ್ಕೊಂಡಿದೆ ನನ್ನ ಮುಖದಲ್ಲಿ. ನಾನು ಹಚ್ತಾ ಇರುವಾಗ ನೀಟಾಗಿ ಅದು ಮುಖ ವಾಶ್ ಮಾಡಿ ಬೆಳಗ್ಗೆ ಮತ್ತು ಸಂಜೆ ಎರಡು ಟೈಮು ಹಾಕ್ಕೊಳ್ಬೋದು ಇನ್ಸ್ಟೆಂಟ್ ಬ್ಲೀಚ್. ನಾವು ಹತ್ತು ನಿಮಿಷ ಆದಮೇಲೆ, ಹತ್ತಲ್ಲ ಒಂದು ಎಂಟು ನಿಮಿಷ ಆದಮೇಲೆ ಮುಖ ವೈಪ್ ಮಾಡಿ ನಿಮ್ಗೆ ತೋರಿಸ್ತೀನಿ. ತೊಂದರೆ ಇಲ್ಲ, ವಾಶ್ ಮಾಡ್ಕೊಳ್ಳೋಣ. ನೋಡಿ, ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ ನೋಡಿ. ಇನ್ಸ್ಟೆಂಟ್ ಬ್ಲೀಚ್ ನಿಮಗೂ ಡಿಫ್ರೆನ್ಸ್ ಗೊತ್ತಾಗ್ತಾ ಇದೆ. ಸೊ ಸುಮಾರು ಜನ ನಾನು ಕೇಳ್ತಿದ್ದೆ, ರಿಕ್ವೈರ್ಮೆಂಟ್ಸ್ ಇತ್ತು. ಒಂದು ಟ್ವೆಂಟಿ ಡೇಸಿಂದ ನಂಗೆ ಕಮೆಂಟ್ಸ್ ಬರ್ತಾಯಿತ್ತು, ಇನ್ಸ್ಟೆಂಟ್ ಬ್ಲೀಚ್ ಹೇಳಿ ಮಾ, ಇನ್ಸ್ಟೆಂಟ್ ಬ್ಲೀಚ್ ಹೇಳಿ. ಇವತ್ತೊಂದು ಅತಿ ಅದ್ಭುತವಾದ ಇನ್ಸ್ಟೆಂಟ್ ಬ್ಲೀಚ್ ತೋರಿಸಿದ್ದೀನಿ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ತಿಲ್ಲ. ಮತ್ತು ಹತ್ತು ದಿನ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಫ್ರಿಜ್ಜಲ್ಲಿ ಇಟ್ಕೊಳ್ಳೋಂಗಿದ್ರೆ ಹತ್ತು ದಿನ. ಹತ್ತು ದಿನದ ಮೇಲೆ ನಾನು ರೆಕಮೆಂಡ್ ಮಾಡಲ್ಲ, ಯಾಕಂದರೆ ಇದರಲ್ಲಿ ಹಾಲಿದೆ. ಸೊ ಆಲ್ಮೋಸ್ಟ್ ಒಂದು ವಾರ ಹತ್ತು ದಿನದಲ್ಲಿ ಖಾಲಿ ಮಾಡಿಬಿಡಿ. ನನ್ನ ಮುಖ ನೋಡಿ ಎಷ್ಟು ಬ್ರೈಟಾಗಿದೆ ಅಂತ. ಸೊ ಶೈನಿಂಗು ಇದೆ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ, ಹೋಗ್ಬರಲ್ಲ. Thank you for watching. Video ನೋಡಿದ್ರೆಲ್ಲ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸಂಜೆ ಒಂದು ಇಂಪಾರ್ಟೆಂಟ್ ವಿಡಿಯೋ ಜೊತೆ ಖಂಡಿತವಾಗ್ಲೂ ನಿಮ್ಮನ್ನ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಈ ಇನ್ಸ್ಟೆಂಟ್ ಬ್ಲೀಚ್ನ ಪ್ರತಿಯೊಬ್ಬರು ಧಾರಾಳವಾಗಿ ಮಾಡ್ಕೊಳ್ಳಿ, ಓಕೆನಾ? ಬ್ಲೀಚ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ನಾನು. ಯೂಶಲಿ ನೀವು ನೋಡಿದ್ರಲ್ಲ, ನೋ ಕೆಮಿಕಲ್ಸ್ ಇದರಲ್ಲಿ, ಅಬ್ಸಲ್ಯೂಟ್ಲಿ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಯೂಸ್ ಮಾಡಿ, ಓಕೆನಾ? ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ನಾಳೆ ಇನ್ನೊಂದು ಸಂಜೆ ಇನ್ನೊಂದು ಅದ್ಭುತ ವೀಡಿಯೋ ಜೊತೆ ಖಂಡಿತ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಹೋಗ್ಬಲ್ಲ. Thank you for watching.